kitchen ಅಂದಮೇಲೆ ಏನಿದ್ರು ಏನಿಲ್ಲ ಅಂದ್ರೂ ಹೊಸ ಹೊಸದು ತೊಗೋಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಏಕೆ ಅಂತಂದರೆ ಅಪ್ಡೇಟ್ ಆಗಲಿಲ್ಲ ಅಂತಂದರೆ kitchen ಒಂಥರ ಬೋರ್ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನಿವತ್ತು ಫ್ಲಿಪ್ಕಾರ್ಟಲ್ಲಿ ಒಂದು ಸ್ಪೆಷಲ್ ಐಟಮ್ನ ಆರ್ಡ್ರ್ ಮಾಡಿದ್ದೆ. ಯಾಕೆಂದರೆ ಈ ಐಟಮ್ ಅಂತೂ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ, ಪ್ರತಿಯೊಬ್ಬರು ಅಡುಗೆ ಮಾಡೋರ್ಗು ಸ್ಪೆಷಲಿ. ಯಾಕಪ್ಪ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ವುಡ್ಡಲ್ಲಿ ತರಕಾರಿಗಳನ್ನ ಕಟ್ ಮಾಡೋಣ ಅಂದರೆ ಒಂಥರ ಭಯ, ಆದರೆ ಪ್ಲಾಸ್ಟಿಕಲ್ಲಿ ಕಟ್ ಮಾಡೋಣ ಅಂದರೆ ಒಂಥರ ಭಯ. ಬಟ್ ಇದಂತೂ ಸ್ಟೇನ್ಲೆಸ್ ಸ್ಟೀಲ್ ಆಗಿದೆ ಮತ್ತು ನಾವು ಆರಾಮಾಗಿ ಶೆಲ್ಫಿಗೆ ಫಿಕ್ಸ್ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಇದ್ರ ಮೇಲೆ ನಾನು ಫ್ರೆಶ್ ಆಗಿ ವೆಜಿಟೇಬಲ್ಸ್ ಕೂಡ ಕಟ್ ಮಾಡ್ಕೊಬೋದು, ಚಿಕನ್ ಕಟ್ ಮಾಡ್ಕೊಬೋದು, ಅಥವಾ ನಾವು ಏನಾದರೂ ಜೋಳದ ಹಿಟ್ಟು ಅಥವಾ ಚಪಾತಿ ಹಿಟ್ಟು, ರೊಟ್ಟಿ ಹಿಟ್ಟೆಲ್ಲನೂ ಮಾಡ್ಕೊಬೋದು. ಇದ್ರ ಮೇಲೆ ಮಾಡಿಕೊಂಡು ಕಲಿಸ್ಕೋಬಹುದು. ಮತ್ತು ನಾವು ಇದ್ರ ಮೇಲೇ ಚಪಾತಿ ಕೂಡ ಹರ್ಕೊಬೋದು. ಸೊ ಹಾಗಾಗಿ ಅಷ್ಟು ಬ್ಯೂಟಿಫುಲ್ ಆಗಿರೋವಂಥ ಐಟಮ್ ಇದು. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಒಂದ್ಸಲ ನೋಡಿ ಕೊಂಡ್ಕೊಳ್ಳಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಪ್ರತಿಯೊಬ್ಬರಿಗೂ. Thank you so much.